Hello, ನಮಸ್ತೆ, welcome back to my YouTube channel. ಸ್ನೇಹಿತರೆ, ಹಿಂದೂ ಧರ್ಮದ ಪ್ರಕಾರ ಕುಟುಂಬದಲ್ಲಿ ಒಬ್ಬ ವ್ಯಕ್ತಿಯು ಸತ್ತಾಗ ಗರುಡ ಪುರಾಣವನ್ನು 13 ದಿನಗಳವರೆಗೆ ಪಠಿಸಲಾಗುತ್ತದೆ. ಅಗಲಿದ ಆತ್ಮಕ್ಕೆ ತರ್ಪಣವನ್ನು ನೀಡಿದರೂ ಕೂಡ ಕೆಲವೊಮ್ಮೆ ಆತ್ಮಗಳು ಮುಕ್ತಿ ಸಿಗದೆ ಅಲಿದಾಡುತ್ತಿರುತ್ತದೆ. ಆದ್ದರಿಂದ ನಾವು ಅಗಲಿದ ಆತ್ಮಕ್ಕೆ ಮುಕ್ತಿ ಅಥವಾ ಮೋಕ್ಷವನ್ನು ನೀಡಲು ಗರುಡ ಪುರಾಣವನ್ನು ಪಠಿಸಲಾಗುತ್ತದೆ. ಹಾಗಾದರೆ ಈ ಗರುಡ ಪುರಾಣ ಓದುವುದರ ಪ್ರಯೋಜನವೇನು? ಗರುಡ ಪುರಾಣಕ್ಕೂ ಅಗಲಿದ ಆತ್ಮಕ್ಕೂ ಇರುವ ಸಂಬಂಧವೇನು ಎಂದು ತಿಳಿದುಕೊಳ್ಳೋಣ. ವ್ಯಕ್ತಿಯು ಸಾಯುವ ಮೊದಲು ಆತನಿಗೆ ಏನೆಲ್ಲ ಸೂಚನೆ ಸಿಗುತ್ತದೆ ಎಂದು ಗರುಡ ಪುರಾಣದ ನನ್ನ ಇಂದಿನ ವಿಡಿಯೋದಲ್ಲಿ ವಿವರಿಸಲಾಗಿದೆ. ಮೊದಲಿಗೆ ಗರುಡ ಪುರಾಣ ಎಂದರೇನು ಎಂದು ತಿಳಿದುಕೊಳ್ಳೋಣ. ಮಾನವ ಕುಲದ ಗುರು ಎಂದೇ ಹೆಸರಾದ ಮಹರ್ಷಿ ವೇದವ್ಯಾಸರು ಬರೆದ ಗರುಡ ಪುರಾಣವು 18 ಪುರಾಣಗಳಲ್ಲಿ ಒಂದು ಎಂದು ಪರಿಗಣಿಸಲಾಗಿದೆ. ಇದರಲ್ಲಿ ವಿಷ್ಣುವಿನ ಜನನ, ಮರಣ, ಆತ್ಮ, ಸ್ವರ್ಗ ಮತ್ತು ನರಕದ ಬಗ್ಗೆ ವಿವರವಾಗಿ ವಿವರಿಸಲಾಗಿದೆ. ಮೊದಲನೆಯದಾಗಿ, ಗರುಡ ಪುರಾಣದ ಮೂಲಕ ಒಬ್ಬ ವ್ಯಕ್ತಿಯು ತನ್ನ ಮುಂದಿನ ಜನ್ಮದಲ್ಲಿ ಏನೆಲ್ಲ ವಿಷಯಗಳನ್ನು ಎದುರಿಸಬೇಕಾಗುತ್ತದೆ ಎಂಬುದನ್ನು ಕಲಿಯುತ್ತಾನೆ. ಈ ಜಪದಿಂದ ಆತ್ಮವು ತನ್ನ ಕುಟುಂಬದ ಪ್ರೀತಿಯನ್ನು ಪಡೆಯುತ್ತದೆ. ಸಾವಿನ ನಂತರ ಗರುಡ ಪುರಾಣ ಓದುವುದರಿಂದ ಆ ವ್ಯಕ್ತಿಯು ಬದುಕಿದ್ದಾಗ ಏನೆಲ್ಲ ಒಳ್ಳೆಯ ಕೆಲಸ ಮಾಡಿದ್ದ, ಏನೆಲ್ಲ ಕೆಟ್ಟ ಕೆಲಸ ಮಾಡಿದ್ದ ಎಂಬುದು ಅವರ ಸಂಬಂಧಿಕರಿಗೆ ತಿಳಿಯುತ್ತದೆ. ಆತ ಒಳ್ಳೆಯ ಕೆಲಸ ಮಾಡಿದ್ದಾನೆ ಎಂದು ಸಂಬಂಧಿಕರೆಲ್ಲರೂ ಅಂದುಕೊಂಡರೆ ಆತ್ಮಕ್ಕೆ ಮೋಕ್ಷ ಸಿಗುತ್ತದೆ, ಮುಂದಿನ ಪಯಣಕ್ಕೆ ದಾರಿ ಸಿಗುತ್ತದೆ. ಇಷ್ಟೇ ಅಲ್ಲದೆ ಗರುಡ ಪುರಾಣವು ಸತ್ಕರ್ಮಕ್ಕೆ ಸ್ಫೂರ್ತಿ ನೀಡುತ್ತದೆ. ಮೋಕ್ಷ ಮತ್ತು ವಿಮೋಚನೆ ಸಾಧಿಸುವುದು ಒಳ್ಳೆಯ ಕಾರ್ಯಗಳು ಮತ್ತು ದಯೆಯಿಂದ ಮಾತ್ರ. ಮನುಷ್ಯನು ಜೀವಿತಾವಧಿಯಲ್ಲಿ ಮಾಡಿದ ಪಾಪ ಕರ್ಮಗಳಿಗೆ ಅನುಗುಣವಾಗಿ ಸ್ವರ್ಗ ಮತ್ತು ನರಕ ಎನ್ನುವಂಥದ್ದು ನಿರ್ಧಾರವಾಗುತ್ತದೆ.
If you like the video, please click on the like button, write a comment, and subscribe to my channel.